ಇವತ್ತು ವಾಣಿಜ್ಯ ಮಂಡಳಿಯ ಸುವರ್ಣಾಕ್ಷರಗಳು ಬರೆಯುವಂಥ ದಿನ. ಕರ್ನಾಟಕ ಸರ್ಕಾರದ ಮಹಿಳಾ ಆಯೋಗದಿಂದ ನಮ್ಮ ನಾಗಲಕ್ಷ್ಮಿ ಮೇಡಮ್ ಅಧ್ಯಕ್ಷರಾದ ನಾಗಲಕ್ಷ್ಮಿ ಅವರು ಭಾಳ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಮ್ಮ ಚಿತ್ರರಂಗದಲ್ಲೇ ಇರ್ಬೋದು, ಇನ್ನಿತರ ಇದರಲ್ಲಾದರೂ ಕೂಡ ಹೆಣ್ಮಕ್ಳು ಶೋಷಣೆ ಆಗೋದಂಥ ವಿಚಾರ ಆಗಲಿ, ಈ ಚಿತ್ರರಂಗ ಸಮಸ್ಯೆಗಳಾಗಲಿ ಸಮಗ್ರದ ಚರ್ಚೆ ಮಾಡಿ ಭಾಳ ಕೂಲಂಕುಷವಾಗಿ ಎಲ್ಲವನ್ನು ನಾವು ಹೇಳಿದ್ದನ್ನು ಅವರೆಲ್ಲ ಕೇಳಿಕೊಂಡು ಸಮಾಧಾನವಾಗಿ ಇದಕ್ಕೊಂದು ಕಾಂಕ್ರೀಟ್ ಸೊಲ್ಯೂಷನ್ ಮಾಡ್ತೀನಿ, ನಿಮ್ದೆಲ್ಲ ಪ್ರಾಬ್ಲಮ್ಗಳನ್ನು ಕೂಡ ನಮ್ಮ ಚಿತ್ರಮಂದಿರದ ಚಿತ್ರರಂಗದೆಲ್ಲ ಕಾರ್ಯಕರ್ತ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು ಸಾರಾ ಗೋವಿಂದರು, ದಾಖಲೆ ವೆಂಕಟೇಶ್ ಕೂಡ ಬಂದಿದ್ದಾರೆ, ನಿರ್ಮಾಪಕ ಅಧ್ಯಕ್ಷರಾದ ಬಣಕರು, ನಮ್ಮ ಪ್ರವೀಣ್ ಕುಮಾರ್ ಅವರು ಬಂದಿದ್ದಾರೆ, ಸೆಕ್ರೆಟರಿ. ಭಾಳ ಒಳ್ಳೆ ಮೀಟಿಂಗು, ಫಲಪ್ರದವಾಗಾಯಿತು. ಮೇಡಮ್ನವರು ಕೂಲಂಕುಷವಾಗಿ before coming to the meeting ನಮ್ಮ ವಾಣಿಜ್ಯ ಮಂಡಳಿ ಚಿತ್ರರಂಗದಲ್ಲಿ ಚಿತ್ರರಂಗದ ಎಲ್ಲ ಸಂಘ ಅಂಗಸಂಸ್ಥೆಗಳು ಲೈಕ್ ಆ್ಯಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಜೂನಿಯರ್ ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, cinematographer, costume costume designers, makeup artist, hair stylist, production ಎಲ್ಲದು including ನಾನು ನನ್ನ ಕೂಡ ವಾಣಿಜ್ಯ ಮಂಡಳಿಯಲ್ಲೂ ಕೂಡ ಲಿಸ್ಟ್ ಅಷ್ಟು ಚೆನ್ನಾಗಿ ಭಾಳ ಅರ್ಥಪಡಿ ಇದ್ರ ಬಗ್ಗೆ ಗ್ರೌಂಡ್ ವರ್ಕ್ ಮಾಡಿ ಬಹುಶಃ ಮೇಡಮ್ ಇದು ಭಾಳ ಹದಿನೈದು ಇಪ್ಪತ್ತು ದಿನ ಕೆಲಸ ಮಾಡಿದ್ದಾರೆ.
Casting twenty four crafts twenty four craft
ಅದಕ್ಕೆ ಮೊದಲೇ ತಮ್ಮ ಧನ್ಯವಾದಗಳು ಮೇಡಮ್, ನಿಮಗೆ ಇಷ್ಟೊಂದು ಕನ್ಸರ್ನ್. ಅದ್ರ ಮುಂದೆ ಹದಿನೇಳು ಪಾಯಿಂಟ್ಗಳನ್ನು ಕೂಡ ನನಗೆ ಇದ್ರ ಬಗ್ಗೆ ನಮ್ಗೆ ಉತ್ತರ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನು ಈಗ ಓದೋಕ್ಕಾಗಲ್ಲ, ತಮಗೆ ಬಂದರೆ ಆಮೇಲೆ ತೋರಿಸ್ತೀನಿ ನಾನು. ಪ್ರತಿಯೊಂದಕ್ಕೂ ವಿಚಾರಗಳನ್ನು ಹಂತ ಹಂತವಾಗಿ ಯಾವ ಥರ ಏನು ಮಾಡಿದ್ರೆ ಏನಾಗುತ್ತೆ, ನಿರ್ಮಾಪಕರ ಸಮಸ್ಯೆ ಏನು, ಎಕ್ಸಿಕ್ಯೂಟಿವ್ ಎಲ್ಲ ಸಮಸ್ಯೆಗಳು ಚರ್ಚೆ ಆಯಿತು. ನಾನು I am concern with ಮಹಿಳಾ ಮಹಿಳೆಯರ ಬಗ್ಗೆ ತೊಂದರೆ ಆಗ್ತಿರೋದು ವಿಚಾರ ಬಗ್ಗೆ ಸಾಕಷ್ಟು ನಟ ನಟಿಯರೆಲ್ಲ ಕೂತು ಮಾತಾಡಿದರು. ಇದು ಭಾಳ ಫಲಪ್ರದವಾಗಿತ್ತು. ಚಿತ್ರರಂಗದಲ್ಲಿ ನಾನು ಅಧ್ಯಕ್ಷನಾಗಿ ನನಗೂ ಕೂಡ ಇಂಥ ವಿಚಾರಗಳು ಕಣ್ತೆರೆಸುವ ಕೆಲಸ ಕೂಡ ಇಲ್ಲಾಯಿತು. ಭಾಳ ನಮ್ಮ ಕವಿತಾ ಲಂಕೇಶ್ವರು ಬಂದಿದ್ದಾರೆ, ನಿರ್ದೇಶಕ ಅವರು ನಮ್ಮ ನೀತೂರು ಬಂದಿದ್ದಾರೆ, ನಮ್ಮ ಸಂಜನಾರ್ ಬಂದಿದ್ದಾರೆ, ನಮ್ಮ ಎಲ್ಲ ನಿರ್ಮಾಪಕರು ಬಂದಿದ್ದಾರೆ. ಬಟ್ ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಸಮ ಈ ಆಮೇಲೆ ಕೇರಳದಲ್ಲೂ ಕೂಡ ಇದು ಹದಿನೇಳು ಸಮ ಹದಿನೇಳು ಪಾಯಿಂಟ್ಗಳನ್ನು ಭಾಳ ಕೂಲಂಕುಷ ಮೇಡಮ್ ಬರೆದಿದ್ದಾರೆ. ಅಂದರೆ she has made R and D for this. ಯಾವ್ದು ಯಾವ ಸೆಕ್ಷನ್ ಯಾವ ಥರ ಆಗುತ್ತೆ, ಯಾವ ಥರ ಅರೇಂಜ್ಮೆಂಟ್ ಆಗುತ್ತೆ, ಹೆಂಗೆ ಹೆಂಗೆ ಅದಕ್ಕೆ ಏನು ಸಾಲ್ವೇಷನ್ ಮಾಡಬೇಕು, ಸರ್ಕಾರಕ್ಕೆ ಯಾವ ಥರ ಗಮನ ಹರಿಸ್ಬೇಕು, ಮುಖ್ಯಮಂತ್ರಿಗೆ ಏನು ಕೊಡಬೇಕು ಅನ್ನೋದು ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದರೆ ಇದು ಭಾಳ ಒಳ್ಳೆಯ ಕೆಲಸ ಮೇಡಮ್. ಯಾರು ಯಾವತ್ತು ಯಾವ ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಇಲ್ಲಿ ಬಂದಿರಲಿಲ್ಲ. ಮೊದಲನೇ ದಾರಿ ಬಂದು ನೀವು ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಭಗವಂತ ನಿಮಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ, ಒಳ್ಳೆ ಕೆಲಸ ಮಾಡಲಿ. ಇದು ಒಂದು ದೇವಸ್ಥಾನ ಇದೆ ಮೇಡಮ್. ನೀವೇನೇ ಒಂದು ಕಾನೂನು ಕ್ರಮ ತಗೋಬೋದು, ಯಾವುದೇ ಒಂದು ಕೆಲಸ ಮಾಡ್ಬೋದು, ಕಾನೂನಿನ ಸ್ಟ್ರಿಂಜೆಂಟ್ ಆ್ಯಕ್ಷನ್ ತಗೋಬೋದು. The should go before ವಾಣಿಜ್ಯ ಮಂಡಳಿ ನೇತೃತ್ವದಲ್ಲಿ ಆಗಬೇಕು ಅಂತ ನಾನು ಕಡ ಕಡೆ ತಮ್ಮ ರಿಕ್ವೆಸ್ಟ್ ಮಾಡ್ಕೊತೀನಿ. ಸರ್ಕಾರವು ಕೂಡ ಹೇಳ್ಬೇಕು, ಯಾಕಂದರೆ ನಮ್ಮಲ್ಲಿ ನಮ್ಮದೇ ಆದ ಅಂಗಸಂಸ್ಥೆಗಳಿದ್ದಾವೆ, ನಿರ್ಮಾಪಕ ಸಂಘ, ವಿತರಕ ಸಂಘ, ನಿರ್ದೇಶಕ ಸಂಘ, ಕಲಾವಿದ ಸಂಘ, ಎಲ್ಲ ಹದಿನೆಂಟು ಇಪ್ಪತ್ತು ಅಂಗಸಂಸ್ಥೆಗಳನ್ನು ಒಳಗೊಂಡ ಒಂದು ಮಾತೃ ಸಂಸ್ಥೆ ಇದು.
ಅವರು ಕಡೆಯಿಂದ ಏನೇನು ನಮಗೆ ಮಾಹಿತಿ ಕೊಡಬೇಕು ಹೆಣ್ಮಕ್ಳ ರಕ್ಷಣೆಗೆ ಅದನ್ನೆಲ್ಲ ಹೇಳಿದ್ದಾರೆ. ನಾವೆಲ್ಲ ಚರ್ಚೆ ಆಗಿ ಮಾಡಿ ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಆ ಮಹಿಳೆಯರು ಕಲಾವಿದರು ಎಲ್ಲರೂ ಇರ್ತಾರೆ. ಅದರಲ್ಲಿ ನಿರ್ಮಾಪಕರು ಮತ್ತು ಕಲಾವಿದರೆ ಭಾಳ ಇಂಪಾರ್ಟೆಂಟ್ ಆಗಿ, ಹಾಗಾಗಿ ಅವ್ರನ್ನೆಲ್ಲರನ್ನು ಕರೆಸಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲಿ ಚರ್ಚೆ ಆದಾಗಲೇ ಗೊತ್ತಾಯಿತು, ಕರ್ನಾಟಕ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಸಮಸ್ಯೆ ಮೀಟುವಂಥ ಸಮಸ್ಯೆಗಳು, ಹೆಣ್ಣಿನ ಮೇಲೆ ದೌರ್ಜನ್ಯ ಆಗುವಂಥದ್ದು ಯಾರು ಕೂಡ ಅಷ್ಟಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬರಲಿಲ್ಲ. ಅದೊಂದು ಒಳ್ಳೆಯ ವಿಷಯ. ಈಗ ಒಂದು ಮಾತು ಹೇಳ್ತೀನಿ, ನಮಗೆ ನೇರವಾಗಿ ಹೇಳ್ತೀನಿ, ನಮಗೆ ಕೇರಳದ ಮಾದ ಮಾದರಿ ಸರ್ಕಾರ ನಮ್ಗೆ ಯಾವುದೇ ಒಂದು ಕಮಿಟಿ ಮಾಡೋದಾಗಲಿ ಏನು ಬೇಡ. ಮಹಿಳಾ ಆಯೋಗ ಇದೆ, ಅವರಿಂದ ಅವ್ರ ಮುಖಾಂತರ ಏನು ಬೇಕಾದರೂ ನಮಗೆ ನಮ್ಮಿಂದ ಮಾಹಿತಿ ತಗೊಳ್ಳಿ. ಇವತ್ತು ಹೇಳ್ತೀನಿ, ಬಹಳಷ್ಟು ಜನ ಹಿರಿಯರು ಆಳು ಹೋಗಿದ್ದಾರೆ. ಈ ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ದಯಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದನ್ನೆಲ್ಲ ತರಬೇಡಿ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಎಪ್ಪತ್ತೈದು ಎಂ ತೊಂಬತ್ತು ತೊಂಬತ್ತು ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ತೊಂಬತ್ತು ವರ್ಷಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಇತಿಹಾಸ ಇದೆ. ಹಾಗಾಗಿ ದಯಮಾಡಿ ಯಾರಿಗೇ ತೊಂದರೆ ಆದ್ರೂ ಯಾವುದೇ ಅದರಲ್ಲಿ ಮಹಿಳೆಯರಿಗೆ ಅಂತ ಅಲ್ಲ, ಕೇವಲ ನನ್ನ ನಿರ್ಮಾಪಕರಿದ್ದಾರೆ, ಅವರು ಅವ್ರಿಗೂ ತೊಂದರೆ ಆಗುತ್ತೆ. ಕೇವಲ ಚಿತ್ರರಂಗ ಅಂದರೆ ಮಹಿಳೆಯರು ಒಬ್ಬರಿಗೆ ಅಲ್ಲ, ನಮಗೂ ಆಗುತ್ತೆ, ಬಹಳಷ್ಟು ಜನ ಗಂಡಸರಿಗೂ ಆಗುತ್ತೆ. ಅವರು ಸಮಸ್ಯೆ ಬೇಕಾದಷ್ಟು ಎದುರಿಸಿದ್ದಾರೆ. ಹಾಗಾಗಿ ಯಾರೇ ಒಂದು ಒಂದು ಸಮಸ್ಯೆ ನಮ್ಮ ಹತ್ರ ಹೇಳ್ಕೊಂಡ್ರೆ ಖಂಡಿತವಾಗಿ ಖಂಡಿತವಾಗಿ ನಿಮಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಧೈರ್ಯವಾಗಿ ಹೇಳ್ಬೇಕಷ್ಟೆ. ಹೆಣ್ಮಕ್ಳಿಗೆ ಆ ಧೈರ್ಯ ಬಂದು ನಮ್ಮಲ್ಲಿ ಉಪಯೋಗ ನೀವು ಹೇಳಿ ಅದನ್ನು ಬಗೆಹರಿಸದೆ ಹೋದಾಗ ನೀವು ನಮ್ಮನ್ನ ಪ್ರಶ್ನೆ ಮಾಡಿ, ಖಂಡಿತ ಆ ಕೆಲಸ ಮಾಡ್ತೀವಿ.
ಇವತ್ತು ಚರ್ಚೆ ಮಾಡುವಂಥ ಮೂಲ ಉದ್ದೇಶ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಮಹಿಳಾ ಆಯೋಗ ಅಂದಾಗ ಮಹಿಳೆಯ ಸಂವಿಧಾನದ ಹಕ್ಕುಗಳನ್ನು ಕಾಪಾಡೋದು, ರಕ್ಷಣೆ ಮಾಡೋದು. ಅದು ದೌರ್ಜನ್ಯ ಇರ್ಬೋದು, ಸಬಲೀಕರಣ ಇರ್ಬೋದು, ಶಿಕ್ಷಣ ಇರ್ಬೋದು. ದೌರ್ಜನ್ಯ ಅಂತ ಬಂದಾಗ ಲೈಂಗಿಕ ಇರ್ಬೋದು ಅಥವಾ ವರ್ಬಲ್ಲು ಇರ್ಬೋದು ಅಥವಾ ಅಸಾಲ್ಟ್ಸ್ ಇರ್ಬೋದು. ಪ್ರತಿಯೊಂದು ಕನ್ನಡ ಚಿತ್ರರಂಗ ಆ ಥರದ ಒಂದು ಕಮಿಟಿ ಮಾಡಿ ಇಲ್ಲಿವರೆಗೂ ಮಾಡಿಲ್ಲ ಅವರು. ಇವತ್ತು ಮಾಡ್ತೀನಿ ಮೇಡಮ್, ಯಾಕೆಂದ್ರೆ ಇದು ಭಾರತ ಸರ್ಕಾರದ ಗೆಜೆಟ್ ನೋಟಿಫಿಕೇಶನೇ ಇದೆ, ಆದೇಶನೇ ಇದೆ. ಇದ್ರ ವಿರುದ್ಧ ನಾವು ಯಾರು ಮಾತಾಡಂಗೆ ಇಲ್ಲ, ನಾವು ಯಾರು ದೊಡ್ಡವರಲ್ಲ ಕಾನೂನು ಪ್ರಕಾರ. ಅವರ ಎಲ್ಲ ಕುತ್ಕೊಂಡು, ಅವರೆಲ್ಲ ಇಡೀ ಏನ್ ಕಮಿಟಿ ಇದೆ ಅವರೆಲ್ಲ ಕುತ್ಕೊಂಡು ಮಾಡುವಂತ ಕೆಲಸವನ್ನ ಯಾವ ಥರ ನಮ್ಮ ಕನ್ನಡ ಚ ಚಲನಚಿತ್ರದ ಮಹಿಳೆಯರ ಎಲ್ಲ ಹೇಗೆ ಕಾಪಾಡುವಂತ ದೃಷ್ಟಿಯಲ್ಲಿ ನೋಡಿ. ಇವತ್ತು ಸಿನಿಮಾ ರಂಗಕ್ಕೆ ಹೆಣ್ಮಕ್ಳು ಬರಬೇಕು ಅಂದ್ರೆ ನಾವು ತಂದೆ ತಾಯಿಗಳು ಈಸಿಯಾಗಿ ಕಳಿಸ್ಬೇಕು, ಹೋಗಮ್ಮ ಮಾಡು.
ಹೋಗಲ್ಲ.
ಆ ಥರ ಒಂದು ಚಲನಚಿತ್ರ ರಂಗ ಇದು ಆಗಬೇಕು ಅನ್ನೋದು ನಮ್ಮೆಲ್ಲರ ಧ್ಯೇಯ. ಯಾಕೆ ಅಂದರೆ ನಾವೆಲ್ಲ ಮಕ್ಳಿಗೆ ಹೇಳ್ಕೊಡ್ತೀವಿ, ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, I A S. ಭಾಳ ರೇರು ಸರ್ ನೀವು ನಟ್ ನಟನೆಗೆ ಹೋಗಿ ಅಂತ ತಂದೆ ತಾಯಿ ಮನಸ್ಸಲ್ಲಿರುತ್ತೆ, ಅಯ್ಯೋ ಭಾಳ ಕಷ್ಟ ಕಷ್ಟ ಅಂತ. ಯಾಕೆ? ಒಂದು ಹೆಣ್ಣು ಮಗಳು ಸುರಕ್ಷಿತವಾಗಿರ್ತಾಳ, ಎಲ್ಲ ಪೇರೆಂಟ್ಸು ಅದೇ ಯೋಚನೆ ಮಾಡೋದು, ಆಯೋಗನೂ ಸಹ ಅದೇ ಯೋಚನೆ ಮಾಡುತ್ತೆ. ನಮ್ಮ ಮಹಿಳೆ ಎಲ್ಲಾದರೂ ಇರಲಿ, ಅದು ಚಿತ್ರರಂಗನೇ ಅಂತಲ್ಲ, ಎಲ್ಲ ರಂಗಗಳಲ್ಲೂ ಇರ್ಬೋದು, ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಇವತ್ತು ಅಂಥದೇ ಒಂದು ಪಾಶ್ ಕಮಿಟಿ ಮಾಡಬೇಕು ಅಂತ ನಾವು ನಮ್ಮ ಅಧ್ಯಕ್ಷರಿಗೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿದೀವಿ. ಆಮೇಲೆ ನಮ್ಮ ಆಯೋಗದಿಂದ ಪತ್ರನೂ ಬರುತ್ತೆ. ಇಲ್ಲಿವರೆಗೂ ಮಾಡಿಲ್ಲ, ಇನ್ ಮುಂದೆ ಅವರೆಲ್ಲ ಕೂತ್ಕೊಂಡು ಮಾಡಿ ನಮಗೆ ಕಳಿಸ್ತಾರೆ. ಎರಡನೇದು, ಇವತ್ತು ಮೀಟಿಂಗ್ಗೆ ಬಹಳ ಕಡಿಮೆ ಜನ ನಟಿಯರು ಬಂದಿದ್ದಾರೆ. ನಾವು ಹೇಳಿದ್ವಿ, ಪ್ರಾಬಬಲಿ ಟೈಮ್ ಕನ್ಸೆನ್ಸ್ ಇತ್ತು, ಟೈಮ್ ಇರಲಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಎಲ್ಲೆಲ್ಲೋ ಇರ್ತಾರೆ, ಶೂಟಿಂಗ್ ಇರುತ್ತೆ, ಮತ್ತೆ ಹೊರದೇಶದಲ್ಲೂ ಸಹ ಅದೇನೋ ಪ್ರೋಗ್ರಾಮ್ ಇತ್ತು ಅಂತೆಲ್ಲ
ಶೂಟಿಂಗ್ ಇದೆ.
ಹೌದೌದು.
ಹೇಳಿದ್ರು. ಇವತ್ತು ನಂಗೆ ಹುಷಾರಿರ್ಲಿಲ್ಲ, ಆದರೂ ಸಹ ನಾನು ಬರೋ ಮೀಟಿಂಗ್ ಕ್ಯಾನ್ಸಲ್ ಆಗಬಾರ್ದು, ಯಾಕಂದ್ರೆ ಇವರೆಲ್ಲ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ನಾವೇನೋ ಒಂದು ನೆಪ ಹೇಳ್ಬಿಟ್ಟು ಬರೋದು ಬೇಡ, ನಾವು ಬರಬೇಕು. ಯಾಕಂದ್ರೆ ನಮ್ಮ ನಟಿಯರಿಗೆ, ಅಂದ್ರೆ ಬರೀ ನಟಿಯರು ಅಂತಿರಲ್ಲ, ಒಂದು ಲಿಸ್ಟೇ ಇದೆ, ಅದು ನೀವು ತಗೋಬೋದು. ಯಾಕಂದ್ರೆ ಓದಕ್ಕೆ ಟೈಮ್ ಆಗುತ್ತೆ. ಕಾಸ್ಟ್ಯೂಮ್ ಡಿಸೈನರ್ ಇಂದ ಹಿಡ್ಕೊಂಡು, ಮೇಕಪ್ ಆರ್ಟಿಸ್ಟ್ ಇಂದ ಹಿಡ್ಕೊಂಡು, ಲೈಟ್ ಮ್ಯಾನ್ ಅಲ್ಲ ಲೈಟ್ ವುಮೆನ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ಇದರಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಇರ್ಬೋದು, ಡಬ್ಬಿಂಗ್ ಮಾಡೋ ಹೆಣ್ಮಗಳಿರ್ಬೋದು, ಮಹಿಳಾ ಚಿತ್ರರಂಗ ಅಂತ ಬಂದಾಗ ಎಲ್ಲರೂ ಬರ್ತಾರೆ. ಸೊ ನಾವ್ ಹೇಳೋದು, ಒಂದು ಇಲ್ಲಿ ಒಂದು ವಾಣಿಜ್ಯ ಮಂಡಳಿ ಅಂತ ಇದ್ದಾಗ, ಇಲ್ಲೊಂದು ಕಮಿಟಿ ಆದಾಗ ಒಂದು ಹೆಣ್ಣು ಮಗಳಿಗೆ ಏನೇ ಆಯ್ತು ಬರಬೇಕು. ಇದು ತಾಯಿ ಸಂಸ್ಥೆ, ನಾನು ತಾಯಿ ಹತ್ರ ಹೇಳ್ಕೊಳ್ತೀನಿ, ಹೇಳ್ಕೊಳ್ತಾರೆ. ಕಮಿಟಿನೂ ಯಾರ್ಯಾರು ಇರಬೇಕು ಅಂತ ಆಲ್ರೆಡಿ ಕಾನೂನು ಆಗಿದೆ, ಅದ್ರ ವಿರುದ್ಧ ನಾವೇನು ಮಾತಾಡ, ನಾವು ಇವ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳಕ್ ಆಗಲ್ಲ. ಕಮಿಟಿ ಹೆಂಗಿರ್ಬೇಕು, I C C internal internal complaint committee ಹೇಗಿರಬೇಕು ಅನ್ನೋದು ಸಹ ಕಾನೂನಿದೆ. ಅದೇ ತರ ಕಮಿಟಿಯನ್ನ ರಚನೆ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಎರಡನೇದು, ಇಷ್ಟು ಜನರನ್ನ ಇನ್ನೊಂದ್ಸಲ ನೋಡಿ, ಇದು ಅವರ ಒಂದು ಫ್ಯಾಮಿಲಿ. ಇದು ಮುಂದಿನ ಸಭೆಯಲ್ಲಿ ಬರೀ ಹತ್ತನ್ನೆರಡು ಜನ ಮಹಿಳೆಯರಲ್ಲ, ನಿಮ್ಮ ಎಲ್ಲರೂ ಕಂಪಲ್ಸರಿ ಕರೀರಿ, ಎಲ್ಲರನ್ನೂ ಕರೀರಿ. ಕರೆದು ಬಹಳ ದೊಡ್ಡ ಸಭೆ ಅವರು ಮಾಡಿಕೊಂಡು ಅವರು ಚರ್ಚೆಗಳನ್ನ ಮಾಡಿ. ಮತ್ತೆ ಅದ್ರ ಹೊರತಾಗಿ ಹದಿನೇಳು ಪಾಯಿಂಟ್ಸ್ ಇದೆ. ಅಂದ್ರೆ ಒಂದು ಹೆಣ್ಣು ಮಗಳಿಗೆ ಸಿನಿಮಾದಲ್ಲಿ ನಟನೆ ಮಾಡಬೇಕಾದ್ರೆ ಏನೇನು ಮಿನಿಮಮ್ ಫೆಸಿಲಿಟೀಸ್ನ ನಾವು ಕೊಡಬೇಕು. ನೋಡಿ, ಎಲ್ಲರೂ ಕೆಟ್ಟವರಲ್ಲ. ಕೆಟ್ಟವರು ಅಂದಾಗ ಇಲ್ದಿದ್ರೆ ಕನ್ನಡ ಚಿತ್ರರಂಗ ಇಷ್ಟು ಉದ್ದಕ್ಕೆ ಬರಕ್ ಸಾಧ್ಯ ಇಲ್ಲ. ಯಾ ಇಲ್ಲ ಅಂತಾನೂ ನಾ ಹೇಳಲ್ಲ, ಇರತ್ತೆ. ಆಮೇಲೆ ನನ್ನನ್ನು ಕೇಳಿದ್ರು ನಾನು ಹೇಳಲ್ಲ. ನೀವು ಮೇಡಮ್ ಯಾರಾದರೂ ನಿಮಗೆ ಸೆಕ್ಷುವಲಿ ಹರಾಸ್ ಮಾಡಿದಾರಾ ಅಥವಾ ನಿಮ್ಮನ್ನೆಲ್ಲರೂ ಕರೆದಿದ್ದಾರಾ ಅಂತ ನೀವು ಕೇಳಿ, ನಾನು ಹೇಳಲ್ಲ. ಇದು ನಮ್ಮ ನಾಡಿನ ಸಂಸ್ಕೃತಿ, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನ ಹಂಗೆ ಬಿತ್ತಿಸ್ಬಿಟ್ಟಿದ್ದಾರೆ ಫಸ್ಟಿಂದಾನು. ಮಾತಾಡಂಗಿಲ್ಲ, ಮಾತಾಡಿದ್ರೆ ಗೌರವ ಹೋಯ್ತು. ಅಯ್ಯೋ ಅವಳ ಹಂಗೆ ಬಂದು ಹೇಳೋದು, ಟಾರ್ಗೆಟ್ ಮಾಡ್ತಾರೆ. ಸೊ ನಾನು ಅಧ್ಯಕ್ಷರಿಗೆ ಹೇಳಿದ್ದೀನಿ, ನಮ್ಮ ಕಲಾವಿದರ ಅಧ್ಯಕ್ಷರಿಗೂ ಸಹ ಹೇಳಿದ್ದೀನಿ, ಸರ್ ನಾವು ಒಂದು ಆಯೋಗದಿಂದ ಒಂದು ಸರ್ವೆ ಮಾಡ್ತೀವಿ. ಯಾಕಂದರೆ ನಾವು ಎಲ್ಲದನ್ನ ಕನ್ಕ್ಲೂಡ್ ಮಾಡಬೇಕಾಗತ್ತೆ. ಪ್ರ ಎಲ್ಲ ನಂಬರ್ಸ್ನ ನನಗೆ ಅಧ್ಯಕ್ಷರೇ ಕೊಡ್ತಾರೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿ ಒಳ್ಳೇದಕ್ಕಾದರೆ ಯಾಕೆ ಕೊಡಬಾರ್ದು? ನಾವೊಂದು ಸರ್ ಅದು ಕಾನ್ಫಿಡೆನ್ಷಿಯಲ್ಲು. ಆ ಸರ್ವೆಯಲ್ಲಿ ಹಲವಾರು ಪಾಯಿಂಟ್ಸ್ಗಳನ್ನ ನಾವು ಹಾಕ್ತೀವಿ. ಅಲ್ಲಿ ಬಂದಂಥ ಸಮಸ್ಯೆವನ್ನು ಕಾನ್ಫಿಡೆನ್ಷಿಯಲ್ ಆಗಿ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಯಾವ್ಯಾವುದು ಬಹಳ ಮುಖ್ಯವಾಗಿ ಯಾವ ಥರ ಒಂದು ಸಮಿತಿಯಲ್ಲಿ ನಾವು ಯಾವುದನ್ನ ರಚನೆ ಮಾಡಿ ಒಂದು ಪಾಲಿಸಿ, ಒಂದು ಆ್ಯಕ್ಟ್ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗಲಿ, ತಪ್ಪೇನು? ತಾಯಿ ಸಂಸ್ಥೆ, ನೀವೆಲ್ಲ ಬೆಳೆಸಿರೋದು ಅದೇ ಅಲ್ವಾ? ಇವತ್ತು ಈ ಈ ಒಂದು ಉದ್ಯೋಗ, ಇವತ್ತು ಅದೇ ಹೇಳ್ತಾ ಇದ್ರು ನಮ್ಮ ಪ್ರೊಡ್ಯೂಸರು ಮೇಡಮ್, ಜಯಂತಿ ಆಗ್ಲಿ, ಕಲ್ಪನಾ ಆಗ್ಲಿ, ಮಂಜುಳಾ ಆಗ್ಲಿ, ಎಲ್ಲ ಆಕ್ಟರ್ನ ಸಿನಿಮಾ ನಾವು ಪರಿಚಯ ಮಾಡಿದ್ದೀವಿ ಮೇಡಮ್. ಸೊ ಹಾಗಾಗಿ ಎಷ್ಟು ಸಮಸ್ಯೆ ನೋಡಿ, ನಮಗೆ ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ ಏ ಅದೇನ್ ಭಾಳ ದೊಡ್ಡದಾ ಅಂತ ಹೇಳ್ತಾರೆ. ಈಗ ನಾನು ಬಂದು ಕೂತ್ಕೊಂಡು ಮೂರು ಅವರ್ ಆಯ್ತಾ ಸರ್?
ಆಯ್ತಾಯ್ತು.
ಮೂರು ಅವರ್ ಆಯಿತು. ನನಗೂ ವಾಶ್ರೂಮ್ಗೆ ಹೋಗ್ಬೇಕು ಅನ್ನೋ ಅರ್ಜೆಂಟ್ ಇದೆ. ನನಗೆ ಎರಡು ಮಕ್ಕಳಾಗಿದ್ದಾರೆ. ನಾನು ಸಿಸೇರಿಯನ್ ಮಾಡಿಸ್ಕೊಂಡಿರೋದು, ಸೆಕ್ಷನ್ ಮಾಡಿಸ್ಕೊಂಡ್ಮೇಲೆ ಕೆಲವೊಂದು ನರ್ವ್ಸ್ ಎಲ್ಲನೂ ಬೇಗ ಸಿ ಇದೆಲ್ಲ ಓಪನ್. ನಾನೊಬ್ಳು ಆಯೋಗದ ಅಧ್ಯಕ್ಷ, ನನಗೇನು ಹೆದರಿಕೆ ಇಲ್ಲ ಅಥವಾ ನನಗೇನು ಅಂಜಿಕೆ ಇಲ್ಲ, ನಾನು ಡಾಕ್ಟ್ರು ಸಹ, ಇದೆಲ್ಲ ಇರುತ್ತೆ, ಎದ್ದೇಳಕ್ಕಾಗಲ್ಲ. ಬಟ್ ಯಾರು ನನಗೆ ಹೋಗಬೇಡ ಅಂತ ಹೇಳಲ್ಲ. ಬಟ್ ಆದರೆ ನಾವು ಅಯ್ಯೋ ಎದ್ದು ಹೋದ್ರೆ ಏನು ಏನು ಸಂದೇಶ ಹೋಗುತ್ತೆ? ನಾನು ಹೇಳೋದಿಷ್ಟೇ, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಮಿನಿಮಮ್ ಅಮ್ಯುನಿಟೀಸ್ ಬೇಕಾಗುವಂಥದ್ದನ್ನು ನೀವು ಕಲ್ಪಿಸಿಕೊಡ್ಬೇಕು ಅಂಥದ್ದು ಒಂದು ಹದಿನೇಳು ಪಾಯಿಂಟ್ಸ್ ಇದ್ದಾವೆ. ನಾನು ಅದನ್ನೆಲ್ಲ ನಾನು ಅದನ್ನೆಲ್ಲ ಕರ್ನಾಟಕ ವಾಣಿಜ್ಯ ಮಂಡಳಿಯವರಿಗೆ ಕೊಡ್ತಾ ಇದ್ದೀನಿ. ಕಾಲಾವಕಾಶ ಕೇಳಿದ್ದಾರೆ ಅವರು, ಅದನ್ನು ಮಾಡಿ ನಮಗೆ ನಾವು ನಾವೇನು authority, I will send it, ನಾನು ಕಳಿಸ್ತೀನಿ, ಅವ್ರು ಅದಕ್ಕೆಲ್ಲ ನಮಗೆ ಉತ್ತರವನ್ನು ಕೊಡಬೇಕು. ಅದಾದ ಮೇಲೆ ಕರೆಕ್ಟು ನೋಡಿ, ಅವ್ರು ಹೇಳ್ತಾ ಇದ್ರು ಚಲನಚಿತ್ರ ಒಂದು ರಂಗ ಇದೆಯಲ್ಲ, ಅದು ಉದ್ಯಮವಾಗಬೇಕು ಅಂತ. ಉದ್ಯಮ ಆಗಲಿ ಅಂತ ಮುಖ್ಯಮಂತ್ರಿಗಳು ಹೇಳಿದಾರಂತೆ, ಆದರೆ ಅದು ಚಾಲನೆಗೆ ಬಂದಿಲ್ಲ. ನಾನು ಅದ್ರ ಪರನೂ ಇದ್ದೀನಿ. ಯಾಕೆ ಅಂದರೆ ಅದು ಉದ್ಯಮ ಅಂತ ಬಂದಾಗ ಅದರಲ್ಲಿ ಸಾವಿರಾರು ಮಹಿಳೆಯರಿದ್ದಾರೆ. ನಾನು ಬರೀ ಮಹಿಳೆಯರ ಕನ್ಸನ್ನೇ, ಆ ಮಹಿಳೆಯರಿಗೆ ಒಳ್ಳೇದಾಗ್ಲಿ. ಹಂಗಿದ್ರೆ ಸರ್ ನಿಮ್ಮ ಜೊತೆ ನಾನು ಹೋರಾಟಕ್ಕೂ ಸಿದ್ಧ, ಸರ್ಕಾರದ ಜೊತೆ ಇದಾದ ಮೇಲೆ ಕೂತ್ಕೊಂಡು ಮಾತುಕತೆ ಮಾಡೋಣ. ಇಷ್ಟು ಇಲ್ಲಿನ ನಡೆದಿದ್ದು. ಹೌದು, ಪಾಶ್ ಕಮಿಟಿ ಆಗ್ಲೇಬೇಕು, ನಾವು ಕೊಟ್ಟಿದ್ದೀವಿ. ಸೊ ಸಮಯ ಕೊಡೋಣ, ಸಮಯ ಕೊಟ್ಟು ನಾವು ಹದಿನೈದು ದಿವಸದೊಳಗೆ ಅವರು ನಮಗೆ ಉತ್ತರವನ್ನ ಕೊಡಬೇಕು. ಸೊ ಅದು ಇಲ್ಲಿ ಇವತ್ತಿನ ಚರ್ಚೆಯ ಮುಖ್ಯವಾದಂಥ ಅಂಶಗಳು.
ಇದಕ್ಕಿಂತ ಹಿಂದೆ ನಾನು ಸಿ ಎಂ ಸರ್ ಹತ್ರ ಸಂಜನಾ ಗಲ್ರಾನಿ ಫೌಂಡೇಶನ್ ಇಂದ ಏಕೈಕ ನಾನು ಒಬ್ಳೇ ಹೋದೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಜೊತೆ ಕೆಲವೊಂದು ಹರಾಸ್ಮೆಂಟ್ ಇರೋ ಯುನೋ ಸಿಚುವೇಶನ್ಸ್ ಆಗಿದೆ. ಅದ್ರ ಬಗ್ಗೆ ನಾನೀಗ ಡೀಟೇಲಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಬಟ್ ಅದರಿಂದ ನನ್ನ ಅನಿಸಿಕೆ ಏನಿತ್ತು ಅಂದ್ರೆ, ಇವತ್ತಿಗೂ ನಾನು ಆ ಪರ್ಟಿಕ್ಯುಲರ್ ಪಿಕ್ಚರ್ ನೋಡಿದ್ರೆ ಭಗವಂತ ನನ್ನ ಹಿಂದೆ ಯಾರಾದ್ರೂ ಇರ್ಬೇಕಿತ್ತಲ್ವಾ, ನನ್ನ ಹಿಂದೆ ಯಾರೂ ಇದ್ದಿಲ್ಲ ನನಗೆ ಹೇಳ್ಕೊಡ್ಲಿಕ್ಕೆ. ನಾನು ಚಿಕ್ಕ ಹುಡುಗಿಯಾಗಿ ಕೇವಲ ಸೆವೆಂಟೀನ್ ಇಯರ್ಸ್ ಏಜಲ್ಲಿ ಇಂಡಸ್ಟ್ರಿಗೆ ಬಂದವಳು, ಚಿಕ್ಕ ಪರಿವಾರದಿಂದ. ಸೊ ಹಾಗಾಗಿ ನನ್ನ ಮನಸ್ಸಲ್ಲಿ ಆ ನೋವಿತ್ತು. ಹಾಗಾಗಿ ನಾನು ನನ್ನ ಫೌಂಡೇಶನ್ ಇಂದ ಸ್ವತಃ ಸಿ ಎಂ ಸರ್ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಪರಮೇಶ್ವರ್ ಸರ್ ಹತ್ರ ಹೋಗ್ಬಿಟ್ಟು ನಮ್ಮ sandalwood ನಲ್ಲಿ Sandalwood ಆರ್ಟಿಸ್ಟ್ ಅಸೋಸಿಯೇಷನ್ ಎಂಬುದು ಒಂದು ಸ್ಥಾಪನೆ ಆಗಬೇಕು, ಎಸ್ ಡಬ್ಲ್ಯೂ ಎ ಎ ಅಂತ ನನ್ನ ಸ್ವಂತ ಲೆಟರ್ ಪ್ಯಾಡಲ್ಲೇ ಸಂಜನಾ ಗಲ್ರಾನಿ ಫೌಂಡೇಶನ್ ಇಂದ ನಾನು ಒಂದು ಉದ್ದೇಶವಾಗಿ ಒಂದು ನನ್ನ ಧ್ವನಿ ಎತ್ತಿದೆ. ಆ್ಯಂಡ್ ಅದಕ್ಕೆ ಒಂದಿಷ್ಟೆಲ್ಲ ಪ್ರೋಗ್ರೆಸ್ ಆಗಿದೆ ಎಲ್ಲೋ ಒಂದ್ ಕಡೆ. ನನ್ನ ಅನಿಸಿಕೆ ಬಂದು ಮೀಟು ಅಲ್ವೇ ಅಲ್ಲ, ಅಥವಾ ಮಹಿಳಾ ಶೋಷಣೆ ನಡೀತಾ ಇದೆಯೋ ಇಲ್ವೋ ಈಗಲೇ ಹೋಗಿ ನೋಡಿ ಗಮನ ನೀಡಿ ಆ ಥರ ಏನೂ ಇಲ್ಲ. ಬೇಸಿಕ್ ಆಗಿ ಫಸ್ಟು ಒಂದು ಬೇಸಿಕ್ ಬಾಡಿ ಮಾಡಬೇಕು Sandalwood ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್. ಅದರಿಂದ ಹದಿನೇಳು ಹದಿನೆಂಟು ವರ್ಷಗಳ ಯಾರು ಹುಡುಗಿರ್ ಬರ್ತಾರೆ ಅವ್ರಿಗೆ ಅವೇರ್ನೆಸ್ ಕೊಡ್ಬೇಕು.
ಸಿ ಪಾಶ್ ಕಮಿಟಿ ಆಗೋದೇ ಕಷ್ಟ, ಯಾಕಂದರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ. ಬಟ್ ಒಂದು ರೀತಿಲಿ ಒಂದು ರೀತಿಲಿ ನಾವು ಹೇಳಿ ಹೇಳಿ ಇಷ್ಟು ಬಂದಿದ್ದು. ನಾವು ಸಿ ಎಮ್ ಹತ್ರ ಹೋಗಿದ್ದಾಗಲಿ ಎರಡು ವಾರದಿಂದ ನಾನು ಇರಲಿಲ್ಲ, ಯು ಎಸ್ ಎಲ್ ಇದ್ದೆ, ನಮ್ಮ ಟೀಮ್ ಟೀಮ್ ಹೋಗಿದ್ರು. ನಮ್ಮೆಲ್ಲ ನಮ್ಮ ನಮ್ಮ ಟೀಮು ಯಾರು ಆಸಕ್ತಿ ಇದೆಯೋ ಒಂದು ಮಹಿಳೆಯರ ಬಗ್ಗೆ ಅವರೆಲ್ಲ ಹೋಗಿದ್ರು. ಅದಾದಮೇಲೆ ಅಫ್ಕೋರ್ಸ್ ನಾನು ಮೊನ್ನೆ ಮಾ ನಾಗಲಕ್ಷ್ಮಿ ಮೇಡಮ್ನ ಹೋಗಿ ಮೀಟ್ ಮಾಡಿದ್ದೆ. ಸೊ ಅಲ್ಲಿ ಮೀಟ್ ಮಾಡಿ ಹೇಳಿದೆ ಏನೇನು ಸಮಸ್ಯೆ ಇದೆ ಅಥವಾ ಏನೇನು ಥರ ದಬ್ಬಾಳಿಕೆ ಬರ್ಬೋದು ಅಂತ. ಅವರು ಇವತ್ತು ನೋಡ್ಬಿಟ್ರು, ನಮಗೆ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದರೆ ಎಲ್ಲರೂ ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗೆ ಇಲ್ಲಿ. ತೊಂಬತ್ತು ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದಾಗ ನಿಮಗೆ ಗೊತ್ತಿರೋಂಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಪ್ರಾಬ್ಲಮ್ ಬಂದಾಗ ಒಂದು ಮಹಿಳೆ ಶೋಷಣೆ ಆಗಿದೆ ಅಂದರೆ ಅವಳು ಕೇಳಿಸ್ಕೊಳ್ಳಿಲ್ಲ. ಏನಾಗಿದ್ರು ನೀವು ಕೈ ಹ್ಯಾಂಡ್ಶೇಕ್ ಕೊಟ್ಬಿಟ್ಟು ಸರಿ ಮಾಡ್ಕೊಳ್ಳಿ ಅಂದಿದ್ರು. So this kind of thing is not tolerable. ಇನ್ನು ನಾವು ಇವಾಗ ಈ ಜನ್ರೇಷನ್ ಇದ್ದು ಅವ್ರು ಹೇಳ್ತಾರೆ ಮೊದಲೇ ಎಲ್ಲ ಸುಮ್ಮನೆ ಇರೋ ಹೀರೋಯಿನ್ಗಳು ಎಲ್ಲ ಅಷ್ಟು ಬಂದಿರಲಿಲ್ವ. ಖಂಡಿತ ಅವಾಗ ಮಾತಾಡೋಕೆ ಮಾತಾಡೋಕೆ ಆಸ್ಪದ ಸಿಗ್ತಿರ್ಲಿಲ್ಲ ಅಥವಾ ಧೈರ್ಯ ಇರ್ತಿರ್ಲಿಲ್ಲ. ಈಗ ಮಹಿಳೆಯರು ನೀವು ಗೊತ್ತಿರೋಂಗೆ ಮಾತಾಡಬೇಕು, ಧೈರ್ಯ ನಿಂತ್ಕೋಬೇಕು, ಸಮಸ್ಯೆಗಳಾದರೆ ಮುಂದೆ ಬರಬೇಕು ಅವರು. ನಮ್ಗೆ ಅದೊಂದೇ ಉದ್ದೇಶ.
ಎಸ್, ಇವತ್ತು ಫಿಲಂ ಚೇಂಬರ್ನಲ್ಲಿ ಮಹತ್ವದ ಸಭೆ ನಡೆದಿದೆ. ಈ ಸಭೆಯಲ್ಲಿ ಭಾವನಾ ಮೇಡಮ್ ಕೂಡ ಅಟೆಂಡ್ ಆದರು. ಅಂದರೆ ಕಮಿಟಿ ಆಗಬೇಕು ಅಂತ ಒಂದಷ್ಟು ಜನ ಹೇಳಿದ್ರೆ, ಒಂದಷ್ಟು ಜನ ಕಮಿಟಿ ಬೇಡ ಅಂತ ಹೇಳ್ತಿದ್ದಾರೆ.
ಒಂದಷ್ಟು ಜನ ಯಾರು ಹೇಳಿಲ್ಲ.
ಬರೀ ಫೈರಿಂದ ಇವತ್ತು ಯಾರು ಬಂದಿದ್ದಾರೆ, ಅವ್ರನ್ನ ಇಲ್ಲಿ ಇದು ಮಾಡ್ಕೊಂಡಿದ್ದಾರೆ, ರೆಪ್ರೆಸೆಂಟ್ ಮಾಡಿದ್ದಾರೆ, ಅವ್ರು ಮಾತ್ರ ಅದನ್ನ ಇಟ್ಕೊಂಡು ಬಂದಿರೋದೇ ವಿನಃ ಇಲ್ಲಿ ಯಾರು ಒಂದಷ್ಟು ಜನ ಹೇಳಿಲ್ಲ. ಈಗ ಮೊದಲಿಗೆ ಏನು ಕ್ಲಿಯ ಕ್ಲಾರಿಟಿ ಬೇಕಪ್ಪ ಅಂತ ಹೇಳಿದ್ರೆ, ಫೈರ್ ಅನ್ನೋರು ಒಂದು ಸಂಸ್ಥೆನ ಅವ್ರು ಮಾಡ್ಕೊಂಡಿದ್ದಾರೆ. ಅದು ಯಾವ ಸಂಸ್ಥೆ ಅಂತ ನಮ್ಗೆ ಗೊತ್ತಿಲ್ಲ. ಅಂದರೆ ಅದು ಎನ್ ಜಿ ಒನ ಯಾವ ಥರದಂತ ಗೊತ್ತಿಲ್ಲ. ಆಯಿತು, ಹೆಣ್ಮಕ್ಳ ಧ್ವನಿಯನ್ನು ಕೇಳೋ ಅಂತ ಒಂದು ಸಂಸ್ಥೆ ಅಂತ ನಾವು ಅವ್ರು ಅಂದ್ಕೊಂಡಿದ್ದಾರೆ, ಅವ್ರ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಮಾಹಿತಿ ಇದ್ದರೆ ದಯವಿಟ್ಟು ನೀವು ಅವರ ಪೇಪರ್ನ ನೋಡಿ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅವ್ರ ಬಗ್ಗೆ ಮಾಹಿತಿ, ನಮಗೆ ಗೊತ್ತಿಲ್ಲ. ಈಗ ಅಕಸ್ಮಾತ್ ಅವ್ರಿಗೆ ಅನ್ಸಿದ್ರೆ ಇಲ್ಲಿನ ಒಂದು ಚಿತ್ರರಂಗದಲ್ಲಿ ಈ ಥರದ ಈ ಥರ ನಡೀತಾ ಇದೆ, ಹೆಣ್ಮಕ್ಳಿಗೆ ತುಂಬ ಮೋಸ ಆಗ್ತಾ ಇದೆ, ಅವಹೇಳನಕಾರಿಯಾದಂತಹ ಸಂದರ್ಭಗಳು ಒದಗಿ ಒದಗಿ ಬರ್ತಾ ಇದೆ ಅಂತ ಹೇಳಿದ್ರೆ, ಅವರ ಆ ಜವಾಬ್ದಾರಿಯನ್ನು ತಗೊಂಡಿದ್ರೆ ಅವರ ಫೈರ್ ಸಂಸ್ಥೆಯಲ್ಲಿ ಆ ಸಮಿತಿ ಮಾಡ್ಕೊಳ್ಬಹುದು. ಯಾಕಂದರೆ ಅದು ಅವ್ರು ಕೊಟ್ಟಿರೋ ಮನವಿ, ಅವ್ರು ಕೊಟ್ಟಿರೋ ಮನವಿನ ನಮ್ಮ ತಲೆ ಮೇಲೆ ತಂದು ಹಾಕೋಕ್ಕಾಗಲ್ಲ. ಜವಾಬ್ದಾರಿ ಅವ್ರು ತಗೊಳ್ತಾರಂದ್ರೆ ಅವ್ರು ಮಾಡ್ಕೊಂಡ್ಲಿ, ಅವ್ರದ್ದೊಂದು ಸಂಸ್ಥೆ ಮಾಡ್ಕೊಂಡ್ಲಿ, ಅವ್ರು ಅಲ್ಲಿ ಮಾಡ್ಕೊ ಅವ್ರು ಹೆಂಗಂದ್ರೂ ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಆದರೆ ಆ ಸಮಸ್ ಸಂಸ್ಥೆ ಯಾರನ್ನ ರೆಪ್ರೆಸೆಂಟ್ ಮಾಡ್ತಿದೆ ಅನ್ನೋವಂಥದ್ದು ಮುಖ್ಯ. ಎಲ್ಲ ಹೆಣ್ಮಕ್ಳು ಅಂತ ಹೇಳಿಬಿಟ್ರೆ ಆಗ ಅವ್ರು ಎಲ್ಲ ವಿಭಾಗದವ್ರಿಗೂ ತಲೆ ಹಾಕಬೇಕಾಗತ್ತೆ. ಈಗ ನಾವು ಮಾಧ್ಯಮ ವರ್ಗದ ಹೆಣ್ಮಕ್ಳ ಬಗ್ಗೆ ನಾನು ಬಂದು ಮಾತಾಡ್ತೀನಿ, ನಾನು ಹಾಕೋಕ್ಕಾಗಲ್ಲ. ಅಲ್ಲಿ ನಿಮ್ಮ ಮಾಧ್ಯಮ ವರ್ಗದಲ್ಲೇ ಇರುವಂತಹ ಆ್ಯಕ್ಟ್ಗಳಿದೆ, ಅದ್ರ ಪ್ರಕಾರವಾಗಿ ನೀವಲ್ಲಿ ನಡ್ಕೊಳ್ಬೇಕಾಗತ್ತೆ. ನೀವೊಂದು ಖಾಸಗಿ ಚಾನಲಿಗೆ ನೀವು ಕೆಲಸ ಮಾಡ್ತಿದ್ರು, ಖಾಸಗಿ ಸಂಸ್ಥೆ comes under something and you are answerable to those people, correct ಅಲ್ವಾ?
ಹೌದು,
ಈಗ ಫೈರ್ ಸಂಸ್ಥೆ ಯಾರು ರೆಪ್ರೆಸೆಂಟ್ ಮಾಡ್ತಿದೆ? ಇದು ನೀವು ತಪ್ಪು ತಪ್ಪು ಅದ ಅದೇ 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 ಅದನ್ನ ಹೇಳಕ್ಕಾಗಲ್ಲ ಈಗ.
ರೆಪ್ರೆಸೆಂಟ್ ಓಕೆ, ಬಟ್ ಅವರೆಲ್ಲ ನಟಿಯರೇ ಮ್ಯಾಮ್. ಇವಾಗ ಚೇತನ್ ಚೇತನ್ ಆಗಿರ್ಬೋದು, ನೀತು ಆಗಿರ್ಬಹುದು, ಶ್ರುತಿ ಹರಿಹರನ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಂಡಸ್ಟ್ರಿಗೆ ಸಂಬಂಧಪಟ್ಟವ್ರೆ.
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ನ ಹಾಂ, ಇಂಡಸ್ಟ್ರಿಗೆ ಸಂಬಂಧಪಟ್ಟವರಲ್ಲ.
ಹ್ಮ್ ಇಂಡಸ್ಟ್ರಿ ನಟ ನಟಿಯರೇ.
ಇನ್ ಇಲ್ಲ, ಇಂಡಸ್ಟ್ರಿಗೆ ನಾವು ಸಂಬಂಧಪಡ್ತೀವಂದ್ರೆ ಆಗ ನಾನು ಈ ಚೌಕಟ್ಟೊಳಗಿರಬೇಕು.
ಚೇಂಬರ್ಗೆ ಬರಬೇಕು.
ಈ ಚೌಕಟ್ಟಲ್ಲಿ ಏನು ಹೇಳ್ತಿದೆ, ಈ ಚೌಕಟ್ಟು ಒಳಪಡಿಸಿರುವಂತಹ ಏನೇನು ನಮಗೆ ಒಂದು ಡಿಸಿಪ್ಲಿನ್ ಅಂತ ಹಾಕೊಟ್ಟಿದೆ, ಆ ಶಿಸ್ತಲ್ಲಿ ನಾನು ಬಂದರೆ ಮಾತ್ರ ನಾನು ಈ ಇಂಡಸ್ಟ್ರಿ ಅಂತ ಹೇಳಬಹುದು. ನಾನು ಇದರ ಹೊರತುಪಡಿಸಿ ಇಲ್ಲಿಂದ ಬಾಹಿರವಾಗಿ ಹೋಗಿ ನಾನೊಂದು ಸಂಸ್ಥೆ ಮಾಡ್ಕೊಂಡಾಗ ಅವರು ಆ ಸಂಸ್ಥೆನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಕಲಾವಿದರು ಅದ್ರ ಬಗ್ಗೆ ಬೇರೆ ಇಲ್ಲ, ನಟನೆ ನಟರು ಹೌದು, ನಟಿಯರು ಹೌದು, ಎಲ್ಲದೂ ಹೌದು, ಅದಲ್ಲ. ಆದರೆ ರೆಪ್ರೆಸೆಂಟೇಷನ್ ಯಾರನ್ನು ಮಾಡ್ತಿದ್ದಾರೆ ಅವರು? ಅವರ ಸಂಸ್ಥೆಯನ್ನು ಪ್ರತ್ಯೇಕವಾಗಿ ಅವ್ರ ಸಂಸ್ಥೆಯನ್ನು ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ಸಂಸ್ಥೆ ಯಾವುದಾಗಿದೆ, ಯಾವ ಹೆಣ್ಮಕ್ಕಳ ಧ್ವನಿಯನ್ನು ಅವ್ರು ಆಲಿಸ್ಲಿಕ್ಕೆ ತಯಾರಿದ್ದಾರೆ, ಅಥವಾ ಯಾವ ಹೆಣ್ಮಕ್ಕಳ ಧ್ವನಿಗೆ ಅವರು ಓಗೊಟ್ಟು ಇವಾಗ ಅವರಿಗೆ ನ್ಯಾಯ ಕೊಡ್ಸೋಕೆ ಮುಂದೆ ಹೊರಟಿದ್ದಾರೆ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಹಾಗಿದ್ದಲ್ಲಿ ಆ ಸಮಿತಿ ಅವರಲ್ಲಿ ರಚನೆ ಆಗಬೇಕಾಗತ್ತೆ. ಅವರಲ್ಲಿ ಯಾಕೆ ಆಗಲಿಲ್ಲ? ಅವರು ಬಂದು ಇವತ್ತು ಅಂದರೆ ಆ ಸಮಿತಿ, ಆ ಒಂದು ಸಂಸ್ಥೆ ನಮ್ಗೆ ಗೊತ್ತಿಲ್ಲ, ಯಾ ನನಗಿನ್ನೂ ಗೊತ್ತಿಲ್ಲ ಅದು ಯಾವ ಸಂಸ್ಥೆ ಅಂತ ನನಗೆ ಗೊತ್ತಿಲ್ಲ. ಅಂದರೆ how do you call that a ಸಂಸ್ಥೆ? It has to represent something. ವಾಣಿಜ್ಯ ಮಂಡಳಿ it's an electoral body. ಇಲ್ಲಿ ನಮಗೆ ಆಫೀಸ್ ಬೇರರ್ಸ್ ಇದ್ದಾರೆ. ಇಲ್ಲಿ ಎರಡು ಪ್ರತಿ ಎರಡು ವರ್ಷಕ್ಕೆ ಇಲ್ಲಿ ಎಲೆಕ್ಷನ್ ಆಗುತ್ತೆ. ವಾಣಿಜ್ಯ ಮಂಡಳಿ ಅಡಿಯಲ್ಲಿ ಅಡಿಯಲ್ಲಿ ಅಂದರೆ ಇದು ನಾವು ಅನ್ರಿಟನ್ ಲಾ ನಮ್ಮ ಕರ್ನಾಟಕ ಚಲನಚಿತ್ರರಂಗದಲ್ಲಿ ಪಾರಂಪರಿಕವಾಗಿ ನಡೆದು ಬರ್ತಾ ಇರೋದು. This is a trading center, it is nothing to do with ನಮ್ಮನ್ನು ನೋಡ್ಕೊಳ್ಬೇಕು, ನಮ್ಮ ಧ್ವನಿನ ಕೇಳಬೇಕು ಅಂತ ಇಲ್ವೇ ಇಲ್ಲ ಇದು. It is nothing to do with that ಒಂದು. ಆಮೇಲೆ ನಮ್ಮಲ್ಲಿ ಇವತ್ತು ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬಂದು ನಮ್ಮೆಲ್ಲ ಮಾತನ್ನು ಕೇಳಿದರು. ಅವರು ಒಂದು ಇದನ್ನು ಹೇಳಿದ್ರು ನಮಗೆ. ಮೊದಲಿಗೆ ಮೊದಲಿಗೆ ಏನು ಹೇಳಿದ್ರು ಅವರು, ಪಾಶ್ ಬರುತ್ತೆ ನಿಮಗೆ ಅಂತ ಹೇಳಿದರು. ಪಾಶ್ ಅಂದರೆ Prevention of Sexual Harassment Act. ಅದು ಯಾರಿಗೆ ಬರುತ್ತೆ? ಎಂಪ್ಲಾಯ್ಮೆಂಟ್ ಆ್ಯಕ್ಟ್ ಇರೋಲ್ಲಿ ಬರುತ್ತೆ. ನಮ್ದು ಎಂಪ್ಲಾಯ್ಮೆಂಟ್ ಆ್ಯಕ್ಟ್ ಇರೋ ಅಲ್ಲ ಇದು ಸಂಸ್ಥೆ. ಇದು ಈ ಸಂಸ್ಥೆ ಇದು ವಾಣಿಜ್ಯ ಮಂಡಳಿ, ಇದು ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟಲ್ಲಿ ಇದೆ. ಇದು ವಾಣಿಜ್ಯ ಮಂಡಳಿ ದಿನ ಇಲ್ಲಿ ಶೂಟಿಂಗ್ ಆಗಲ್ಲ, ಯಾರು ಬರಲ್ಲ ರೀ ಇಲ್ಲಿ. ಇಲ್ಲಿ ಯಾರು ಅಧ್ಯಕ್ಷ ಆಗಿರ್ತಾರೆ, ಉಪಾಧ್ಯಕ್ಷ ಆಗಿರ್ತಾರೆ, ಕಾರ್ಯದರ್ಶಿ ಆಗಿರ್ತಾರೆ, ಅವ್ರು ಬರ್ತಾರಷ್ಟೇ, ಆಯಿತಾ? Basically to be even more authentic ಆಗಿ ಹೇಳಬೇಕಂದ್ರೆ, ಪ್ರೊಡ್ಯೂಸರಿಗೆ ತೊಂದರೆ ಆಗಿದ್ದರೆ, ಈಗ ನಾವು ಯಾರೋ ಹೆಂಗಸರು ಕಲಾವಿದರು ಅವ್ರಿಗೆ ಸರಿಯಾಗಿ ನಡ್ಕೊಂಡಿಲ್ಲ, ಅವ್ರಿಗೆ ಲಾಸ್ ಮಾಡಿದ್ದೀವಿ ನಾವು, ಪ್ರೊಫೆಷ್ನಲಿಸಮಲ್ಲಿ ಇಲ್ಲ, ನಾವು ಹೇಳಿದ ಸಮಯಕ್ಕೆ ಬಂದಿಲ್ಲ, ಶೂಟಿಂಗ್ ಮಾಡಿಲ್ಲ, ಅದೆಲ್ಲ ಇಲ್ಲಿ ಹೇಳಬೇಕು ಅವರು. ಹೇಳಬೇಕಂದ್ರೆ ಕಲಾವಿದರ ಸಂಘದನ್ನು ಇಲ್ಲಿ ಹೋಗೊಟ್ಟು ನಮ್ಮನ್ನು ಕೇಳ್ತಾರಂದರೆ it is only the decency, ಒಂದು ಪರಂಪರೆನ ಬೆಳೆಸ್ಕೊಂಡು ಬಂದಿರೋದ್ರಿಂದ ಅಷ್ಟೇ ಬಿಟ್ಟರೆ ಬೇರೆ ಅಲ್ಲ. ಮತ್ತು ನಮ್ಮ ಕಲಾವಿದರ ಸಂಘ ಮತ್ತು ವಾಣಿಜ್ಯ ಮಂಡಳಿ ಹೊರತುಪಡಿಸಿ ಇನ್ನೆಲ್ಲವೂ ಪ್ರತ್ಯೇಕವಾಗಿ ಎಲ್ಲರೂ ಲೇಬರ್ ಆ್ಯಕ್ಟಲ್ಲಿ ಇದ್ದಾರೆ. That means it has a union of its own. ಯೂನಿಯನ್ನಲ್ಲಿ ಪ್ರತ್ಯೇಕವಾಗಿ ಪ್ರತಿಯೊಂದು ಯೂನಿಯನಿನ ಮೀಟಿಂಗ್ಗಳು, ಸಭೆಗಳು ಆಗುತ್ತೆ.
ಭಾವನಾ ಮೇಡಮ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು. ಎಸ್, ಕೇರಳ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಆ, ಹೇಮಾ ಕಮಿಟಿ ಏನಿದೆ ಅದೇ ಥರ ಕರ್ನಾಟಕದಲ್ಲೂ ಬೇಕು ಅನ್ನೋ ಕೂಗು ಒಂದ್ ಕಡೆ ಆದರೆ, ಕಮಿಟಿ ಬೇಡ, ಚಿತ್ರರಂಗ ಸಾಕಷ್ಟು ಹೆಸರು ಮಾಡಿದೆ, ಸುಮ್ಮನೆ ಸುಖ ಸುಮ್ಮನೆ ಇದು ಬೇಡ ಅನ್ನೋ ರೀತಿ ಒಂದು ಚರ್ಚೆ ಕೂಡ ಆಯಿತು. ಇವತ್ತು ಮಹತ್ವದ ಸಭೆ ನಡೀತು, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಇದ್ರು. ಒಂದು ಪಾಶ್ ಕಮಿಟಿಯನ್ನ ಮಾಡಬೇಕಾಗುತ್ತೆ, ಒಂದು ಹದಿನೈದು ದಿನದ ಒಳಗೆ ಚಿತ್ರರಂಗ ಈ ಫಿಲಂ ಚೇಂಬರ್ನಿಂದ ನಮಗೊಂದು ಅಧಿಕೃತ ಪತ್ರವನ್ನು ಕೊಡಬೇಕು, ಮಾಡ್ತೀರಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಆಗಿದ್ದಾವೆ. ಸಿನಿಮಾ ಅಂತ ಬಂದಾಗ ಅದೆಷ್ಟು ನಾನು ಆಗ- ಅವ- ಕಳೆದ ಇಂಟರ್ವ್ಯೂಲಿ ಹೇಳ್ತಿದ್ದೆ, ಅವರು ಮಾಡದ ನಟನೆ ಇಲ್ಲ, ಎಲ್ಲ ಪಾತ್ರಗಳನ್ನು ಕೂಡ ಮಾಡಿದಂಥ ನಟಿ ಅಂತ ಹೇಳಿದ್ರೆ ಆ, ಪ್ರಮೀಳಾ ಜೋಶಿ ಅವರು. ಸೊ ಅವರು ಮಾತನಾಡಿಸ್ತಾ ಹೋಗ್ತೀನಿ. ಅವರು ಕೂಡ ಆ, ಈಗ ಸ ಪ್ರೆಸೆಂಟ್ ನೀವು ಇಲ್ಲೂ ಕೂಡ ನೀವು ಸದಸ್ಯರಿದ್ದೀರಿ ಮ್ಯಾಮ್, ಉಪಾಧ್ಯಕ್ಷರಿದ್ದೀರಿ.
ಉಪಾಧ್ಯಕ್ಷ.
ಸೊ ನೀವು ಆ, ಅನುಭವಿಸಿದ್ರ ಮ್ಯಾಮ್, ನಿಮಗೆ ಇಷ್ಟು ವರ್ಷಗಳ ಜರ್ನಿಯಲ್ಲಿ ಮೀ ಟು ಅನ್ನೋದೇನಾದ್ರು ಅನುಭವ ಆಗಿದೆಯಾ ಮ್ಯಾಮ್? ಮೊದಲ ಪ್ರಶ್ನೆ ನಿಮಗೆ.
ಮೊದಲ ಪ್ರಶ್ನೆ ನೀವು ಹೇಳಿದರೆ, ಐವತ್ತು ವರ್ಷ ಆಗಿದೆ ಹತ್ತತ್ರ ನಾನು ಸಿನಿಮಾ ರಂಗಕ್ಕೆ ಬಂದು.
ಹ್ಮ್
ನಿಮಗೆ ಗೊತ್ತು, ಸುಮಾರು ಮುನ್ನೂರು ಮೇಲೆ ದಾಟಿರ್ಬೋದು, ಎಣಿಕೆ ಹಾಕಿಲ್ಲ ಚಿತ್ರಗಳಲ್ಲಿ ನಾನು ಅಭಿನಯ ಮಾಡಿದ್ದೇನೆ.
ಹ್ಮ್
ನಮಗೆ ಇದೆಲ್ಲ ಹೊಸದಂತ ಅನ್ನಿಸ್ತಾ ಇದೆ.
ಹ್ಮ್
ನಿಜ ಹೇಳಬೇಕಂದ್ರೆ ಇದೆಲ್ಲ ಹೊಸದು.
ಹ್ಮ್
ನಾವು ಬಂದಾಗ ನಮ್ಮಲ್ಲಿ ನಮ್ಮ ನಮ್ಮಲ್ಲೇ ಗೌರವ ಕೊಡ್ತಿದ್ವು, ನಮ್ಮ ನಮ್ಮಲ್ಲೇ ಭಯಭಕ್ತಿ ಇರ್ತಿತ್ತು.
ಹ್ಮ್
ಯಾರೋ ಅಲ್ಲಿ ಪ್ರೊಡ್ಯೂಸರ್ ಬರ್ತಾರೆ ಅಂದರೆ ಎದ್ದು ಎದ್ದು ನಿಂತ್ಕೊಂಡು ನಾವು ನಮಸ್ಕಾರ ಹಾಗೆ ಹೀಗೆ ಅಂತ ಜಾಗ ಕೊಡ್ತೀವಿ ಕೂತ್ಕೊಳ್ಳೋಕ್ಕೆ.
ಹ್ಮ್
ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ ಕೂಡ ನಾ ಹಾಗೆ ನಡ್ಕೊಳ್ಳೋರು, ನಿರ್ಮಾಪಕರು ಕೂಡ.
ಹ್ಮ್ ಹ್ಮ್
ಸೊ ಇಡೀ ಸೆಟ್ಟು ಎಷ್ಟು ಒಬ್ರಿಗೊಬ್ರು ಗೌರವ ಕೊಟ್ಟು ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅಂದರೆ ನಮಗೆ ಮತ್ತೆ ಆ ಥರದ್ದಿಲ್ವಾ ಅನ್ನೋ ಒಂದು ಭಾವನೆ ಬರುತ್ತೆ ಹಿನ್ನೆಲೆ ನಾವು ನಾವು ನೆನಪು ಮಾಡಿಕೊಂಡಾಗ.
ಹ್ಮ್ ಹ್ಮ್ ಎಸ್ ಹ್ಮ್
ಅಷ್ಟು ಚೆನ್ನಾಗಿ ಚಿತ್ರರಂಗ ಇದೆ, ಈಗಲೂ ಇದೆ, ಇಲ್ಲ ಅಂತ ನಾ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಬಂದಿರೋದೇನಪ್ಪ ವಿಷಯಗಳು, ಮಹಿಳಾ ಆಯೋಗ್ಯ ಆಯೋಗದಿಂದ ಒಂದು ನಮ್ಮ ಒಂದು ಸಂಸ್ಥೆ ಅಂಥೇಳಿ ಇತ್ತೀಚೆಗಷ್ಟೇ ಇದು ಶುರು ಆಗಿದೆ. ಇತ್ತೀಚೆಗೆ ಯಾಕೆ ಶುರು ಆಯಿತು? ನಮ್ಮಲ್ಲೇ ಏನಾದರೂ ಆ ರೀತಿ ಕಂಡಾಗ ಅದನ್ನು ಶುರು ಮಾಡಿದರೆ ಅದು ಒಂದು ರೀತಿ ಚೆನ್ನಾಗಿತ್ತು. ಈಗ ಅವ್ರು ಶುರು ಮಾಡೋದು ತಪ್ಪಿಲ್ಲ, ತುಂಬಾ ಒಳ್ಳೆಯದು. ಯಾಕೆಂದರೆ ಒಂದು ಹೆಣ್ಮಕ್ಳ ರಕ್ಷಣೆ ಅನ್ನೋದಿದೆಯಲ್ಲ, ಬಹಳ ಉತ್ತಮವಾದ ವಿಷಯ. ಅದರಲ್ಲೂ ಚಿತ್ರರಂಗದಲ್ಲಿ ನೀವೆಲ್ರಿಗೂ ಗೊತ್ತು, ನೂರಾರು ಜನ ಗಂಡಸರೇ ಇರ್ತಾರೆ, ಹೆಣ್ಮಕ್ಳು ಕಡಿಮೆ, ಆ ಪಾತ್ರಕ್ಕಷ್ಟೇ ಬಂದು ಹೋಗ್ತಾರೆ ಅದು. ಸೊ ಒಂದೊಂದು ರೀತಿಯಲ್ಲೂ ಅವರು ರಕ್ಷಣೆ ಅನ್ನೋ ರೀತಿಯಲ್ಲಿ ಮಾಡಿದಾರಲ್ಲ, ಈಗ ಬಹಳ ತೃಪ್ತಿ ಕೊಡೋಂಥ ವಿಷಯ, ಭಾಳ ಖುಷಿಯಾಗತ್ತೆ ಅಂತ ಒಂದು ಆಯೋಗ ಮಹಿಳೆಯರಿಗೋಸ್ಕರ ಬಂದು ಮಾಡ್ತಾ ಇದೆಯಲ್ಲ ರಕ್ಷಣೆ ಅನ್ನೋದು ಉತ್ತಮ. ಈಗ ಇದ್ದಕ್ಕಿದ್ದ ಹಾಗೆ ಇದು ಶುರು ಆಗಿದೆ. ನಮ್ಮಲ್ಲಿ ಇದ್ರ ಬಗ್ಗೆ ಏನು ಈ ತನಕ ಏನೂ ಅದು ಬಂದಿರಲಿಲ್ಲ. ಯಾಕೆ ಶುರು ಆಯಿತು ಅಂತ ಪ್ರಶ್ನೆ ಕಾಡಿದಾಗ, ಬೇರೆ ಇನ್ನೆಲ್ಲೋ ಭಾಷೆಯಲ್ಲಿ ಅಲ್ಲೇನೋ ತಪ್ಪು ಕಲ್ಪನೆಗಳು, ತಪ್ಪು ನಡತೆ, ತಪ್ಪು ಇದು ಅದೆಲ್ಲ ನೋಡಿ ಅಲ್ಲಿ ಅವರು ಮಾಡಿದ್ದಾರೆ ಬೇರೆ ಭಾಷೆಯಲ್ಲಿ. ಬೇರೆ ಭಾಷೆಯಲ್ಲಿ ಮಾಡಿದ ತಕ್ಷಣ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಓಕೆ, ಮಾಡಿರಲಿ, ಮಾಡಬೇಕಾದ್ದೇ ಇದೆಲ್ಲನೂ. ಭಾಳ ತಡ ಆಗಿದೆ ಅಂತಲೂ ಹೇಳ್ಬೋದೇನೋ ಮಾಡೋ ಅಂಥದ್ದು. ಹಾಗಾಗಿ ಈಗ ಮಾಡ್ತಾ ಇದ್ದಾರೆ. ಅಲ್ಲಿ ಈಗ ನಾನು ಹೇಳೋದೇನು ಅಂತಂದರೆ, ಯಾರೇ ಆಗಿರಲಿ ಏನೇ ಆಗಲಿ, ಈಗ ಪ್ರಶ್ನೆ ಕಾಡತ್ತೆ ಬಂದು, ಓ ಇವಾಗ ನೀವೇ ನನ್ನನ್ನು ಕೇಳಿದ್ರಿ, ನಿಮ್ಮ ಜೀವನದಲ್ಲಿ ಏನಾದರೂ ನಡೀತಾ ಅದು ಅಂತ. ಖಂಡಿತವಾಗ್ಲೂ ಏನೂ ಇಲ್ಲ. ಹೇಳಿದ್ನಲ್ಲ, ಒಬ್ರಿಗೊಬ್ಬರು ವಿಶ್ವಾಸ ಪ್ರೀತಿಯಿಂದಲೇ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು ವರ್ಷವೂ. ಇದೆಲ್ಲ ವಿಷಯಗಳು ನಮಗೆ ಹೊಸದಾಗಿ ಕಾಣ್ತಾ ಇದೆ ಇದೆಲ್ಲ.
Bad touch, good touch ಈ ಥರದನ್ನು.
ಹೌದು, ಎಲ್ಲನೂ ಹೊಸದೇ ನಮಗೆ. ಸೊ ಆದರೆ ಇಲ್ಲಿ ಈಗ ಹೇಳ್ತಾ ಇರೋದೇನು, ತಪ್ಪುಗಳು ನಡೀತಾ ಇದೆ, ತಪ್ಪುಗಳು ಹೇಳ್ತಾ ಇದೆ, ಇದು ಈ ರೀತಿ ಹೆಣ್ಮಕ್ಳು ಹಿಂಗಾಗಿದೆ, ದೌರ್ಜನ್ಯ ನಡೀತಾ ಇದೆ, ಅದು ಇದು ಅಂಥೇಳಿ ಕೆಲವು ವಿಷಯಗಳೆಲ್ಲ ಹೊರಗಡೆ ಬರ್ತಾ ಇದೆ. ಹೊರಗಡೆ ಬರ್ತಾ ಇರೋದು ಯಾರು ಹೇಳ್ತಾ ಇರೋದು? ಯಾರು ಹೇಳಿದ್ದಾರೆ? ಯಾರೂ ಹೇಳಿಲ್ಲ, ಆಯಿತಾ? ಈ ಆಯೋಗ ಕೂಡ ಯಾತಕ್ಕೆ ಮಾಡ್ತಾ ಇದ್ದೀರಾ? ಬೇರೆ ಭಾಷೆ ಮಾಡಿದ ತಕ್ಷಣ ನೀವು ಮಾಡ್ತಾ ಇದ್ದೀರಾ. ಅಲ್ಲಿ ಒಂದು ಹೆಣ್ಮಗಳು ಓಪನ್ ಆಗಿ ಬಂದು ಹೇಳಿದ್ಲು ಧೈರ್ಯವಾಗಿ ಮಲಯಾಳಮಲ್ಲಿ, ನನಗೆ ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ನಾನು ಇವತ್ತಿನ ದಿವಸ ಕೇರಳ ಬಿಟ್ಟು ನಾನು ಚೆನ್ನೈಯಲ್ಲಿ ಬಂದು ನೆಲೆಸಿದ್ದೀನಿ, ನಾನು ನನ್ನ ಜೀವನದಲ್ಲಿ ನಿಂತೆಂತೋರು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಸೊ ಅದು ಹೇಳಿದಾಗ ಅವ್ರಿಗೆ ವಿಷಯ ಗೊತ್ತಾಯಿತು, ಅಯ್ಯಯ್ಯೋ ನಮ್ಮ ಚಿತ್ರರಂಗದ ಈ ಥರ ನಡೀತಾ ಇದೆ ಅಂತೇಳಿ ಅವರೊಂದು ಸಂಸ್ಥೆ ಸ್ಥಾಪನೆ ಮಾಡಿದ್ದಾರೆ. ಅದು ಸಂತೋಷ. ಈಗ ನಾವು ಮಾಡ್ತಾ ಇರೋದು ಯಾವ ತಪ್ಪುಗಳು ನಡೆದಿಲ್ಲ, ಮಾಡೋಕ್ಕೆ ಹೊರಟಿದ್ದೀವಿ. ಆ ಮಾಡೋಕ್ಕೆ ಹೊರಟಿರೋದು ಹೇಗೆ ಎಚ್ಚರ ಅಂತಂದರೆ ಮುನ್ನೆಚ್ಚರಿಕೆ, ಇದು ಮುನ್ನೆಚ್ಚರಿಕೆ ಆಗಿರುತ್ತೆ.
ಹ್ಮ್ ಹ್ಮ್ ಮುನ್ನೆಚ್ಚರಿಕೆ.
ಯಾವುದೇ ಕಾರಣಕ್ಕೂ ಮುಂದೆ ಈ ರೀತಿ ತಪ್ಪು ಬೇಡ, ಬೇರೆ ಕಡೆ ನಾವು ನೋಡಿದ್ದೀವಿ ಕೇಳಿದ್ದೀವಿ, ಆ ರೀತಿ ನಮ್ಮಲ್ಲಿ ನಡೆಯೋದು ಬೇಡ ಅನ್ನೋದಕ್ಕೋಸ್ಕರ ನಾವು ಇದು ಮಾಡೋಣ ಅಂತ ಹೊರಟಿರೋದು.
ಓಕೆ, ಇದು ಅಂದ್ರೆ ಈಗ ಆಮ್, ಕೆಲವು ಹೆಣ್ಮಕ್ಳಲ್ಲಿ ಹೇಳ್ತಾ ಇದ್ರು ಮೇಡಮ್, ಮಾತಾಡಕ್ ಬಿಡ್ತಾ ಇಲ್ಲ ನಮ್ಮನ್ನ, ವಾಯ್ಸ್ ರೈಸ್ ಮಾಡಕ್ ಬಿಡ್ತಿಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ, ನಮ್ಗೆ ಬಂದಿದ್ದೇ ವೇಸ್ಟು, ಇದ್ರಿಂದ ಏನು ಪ್ರಯೋಜನ ಇಲ್ಲ, ಫಿಲಮ್ ಚೇಂಬರ್ ವೇ ಬರೋದೇ ವೇಸ್ಟು ಅನ್ನೋ ಥರ ಒಂದಷ್ಟು ನಟಿಯರು ಅಲ್ಲಿ ಹೇಳ್ತಾ ಇದ್ರು. ಅದು ನನ್ನ ಗಮನಕ್ಕೆ ಬಂತು, ನಾನು ಅಲ್ಲೂ ಕೂಡ ಪ್ರಶ್ನೆ ಮಾಡಿದೆ, ನಿಮ್ ನೀವು ಕೂಡ ಅಲ್ಲಿ ಇದ್ರಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್?
ಅಲ್ಲ, ಅಲ್ಲಿ ಏನಾಗುತ್ತೆ, ಒಂಥರ ಓವರ್ಲ್ಯಾಪ್ ಜಾಸ್ತಿ ಆಗ್ತಾಯಿತ್ತು. ಮಾತಕ್ಕೆ ಮಾತು ಮಾತಕ್ಕೆ ಮಾತು ಬೆಳೀತಾರೆ. ಪ್ರಶ್ನೆ ಹಾಕಿದ್ರೆ ಇನ್ನೊಬ್ಬರು ಉತ್ತರ ಹೇಳ್ತಾರೆ, ಇನ್ನೊಬ್ಬರು ಪ್ರಶ್ನೆ, ಅದು ಒಬ್ಬರೇ ಪ್ರಶ್ನೆ ಹಾಕಿ ಒಬ್ಬರೇ ಉತ್ತರ ಹೇಳಿದ್ರೆ ಚೆನ್ನಾಗಿರುತ್ತೆ. ಅಲ್ಲ, ಆ ಥರ ಇರಲಿಲ್ಲ. ಅವರು ಮಾತಾಡ್ತಾರೆ, ಇವರು ಮಾತಾಡ್ತಾರೆ, ಯಾರು ಏನು ಮಾತಾಡ್ತಾರೆ ನಮಗೆ ಕೇಳೋದೇ ಇಲ್ಲ.
ಅದಕ್ಕೋಸ್ಕರ ಸ್ವಲ್ಪ ನೀವು ಕೂತ್ಕೊಳ್ಳಿ, ನೀವಾದ್ಮೇಲೆ ಅವ್ರು ಮಾತಾಡಿ, ಅವರಾದ್ಮೇಲೆ ಅಂತ ಆ ರೀತಿ ಆಯಿತು ವಿನಃ ಬೇರೆ ಯಾವುದೋ ಆ ರೀತಿ ಎಲ್ಲ ನೋಡಿ.
Yes ma'am, thank you so much ma'am, thank you ma'am.
Thank you, thank you.
Yes ವೀಕ್ಷಕರೇ, ಇದು ಹಿರಿಯ ನಟಿಯಾದಂತಹ ಪ್ರಮೀಳಾ ಜೋಶಿ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.